ಹೈನುಗಾರಿಕೆಯಲ್ಲಿ ಹೊಸ ಕ್ರಾಂತಿನೇ ನಡೀತಾ ಇದೆ. ಡೈರಿ ಫಾರ್ಮ್ ಮಾಡ್ತಾ ಇರೋರಿಗೆ ಈ ವಿಡಿಯೋ ತುಂಬಾನೇ ಉಪಯೋಗ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ತಪ್ಪದೆ ವಿಡಿಯೋ ನೋಡಿ. ನೋಡ್ತಾ ಇರಿ ನೋಡ್ತಾ ಇರಿ ಸ್ನೇಹಿತರೆ, ನಾನು ಏನು ತೋರಿಸ್ತಾ ಇದ್ದೀನಿ ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದೇ ನಿಮಿಷ ತೋರಿಸ್ಬಿಡ್ತೀನಿ, ಏನು ಅನ್ನೋದು ಗೊತ್ತಾಗುತ್ತೆ. ತೋರಿಸ್ಬಿಡ್ತೀನಿ ಇವಾಗ ಏನು ಮಾಡ್ತೀನಿ ನಾನು ಅಂತ. ತುಂಬ ಸುಲಭವಾಗಿರುತ್ತೆ, ಒಂದೇ ನಿಮಿಷದಲ್ಲಿ ನಿಮ್ಗೆ ತೋರಿಸ್ಬಿಡ್ತೀನಿ. ಬನ್ನಿ ಬನ್ನಿ. ಇಡೀ ಡೈರಿ ಫಾರ್ಮ್ಗೆ ಒಂದು ಸಮಸ್ಯೆ ಆಗಿರುವಂತಹ ಒಂದು ರೋಗದ ಬಗ್ಗೆ ನಾನಿವತ್ತು ಮಾತಾಡೋಕೆ ಬರ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ ಸ್ನೇಹಿತರೆ, ನಮ್ಮ ಹಸುಗೆ ಹಾಲು ಕರೆದ ನಂತರದಲ್ಲಿ ಕೆಳಗಡೆ ಎಷ್ಟೇ ಸ್ವಚ್ಛವಾಗಿದ್ರೂ ಕೂಡ ಇಲ್ಲಿ ಬಂದು ಕೀಟಗಳು ಕೆಚ್ಚಲಿಗೆ ಸಮಸ್ಯೆಯನ್ನು ಕೊಡ್ತವೆ. ಹಾಲು ಕರೆದಂತಹ ತೊಟ್ಟು ಮೂಲಕ ಏನು ಕೀಟಗಳು ಒಳಗಡೆ ಪ್ರವೇಶವನ್ನು ಮಾಡಿ ಕೆಚ್ಚಲು ಬಾವು ಆಗ್ತಾ ಇದೆ. ಈ ಕೆಚ್ಚಲು ಬಾವು ಆದರೆ ಎಷ್ಟು ನಷ್ಟ ಹೇಳಿ ನಮ್ಮ ರೈತರಿಗೆ. ಈ ಕೆಚ್ಚಲು ಬಾವು ಸಮಸ್ಯೆಯಿಂದ ಇಡೀ ದೇಶದಲ್ಲಿರುವಂತಹ ಫಾರ್ಮಿಂಗ್ ಸೆಕ್ಟರ್ ಇಲ್ಲ, ಅದೆಲ್ಲ ಕೂಡ ಏನಾಗ್ತಿದೆ, ಮಡಿಚಿ ಮತ್ತೆ ಕೆಳಗಡೆ ಬಿಡ್ತದೆ. ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಸೊಲ್ಯೂಷನ್ನು ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭೂಮಿಪುತ್ರ ಪರಿಚಯಿಸ್ತಾ ಇದೆ. ಅದೇನಂತ ತೋರಿಸ್ತೀನಿ ನೋಡಿ. ಇಷ್ಟೊತ್ತು ಈ ಬಾಟ್ಲಿಗೆ ಏನು ಹಾಕಿದ್ದು ಅಂತ ಕೇಳ್ತೀರಾ? ಇದ್ರ ಹೆಸರು ಟೀ ಟಿಪ್ ಅಂತ. ಈ ಬಾಟ್ಲಿಗೆ ಹಾಕಿರುವಂತಹ ಟೀ ಟಿಪ್ಪು ಕೆಚ್ಚಲು ಬಾವನ್ನು ಕಡಿಮೆ ಮಾಡಲಿಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಾ? ಬನ್ನಿ ಒಂದೇ ಕ್ಷಣದಲ್ಲಿ ತೋರಿಸ್ತೀನಿ. ಈ ಟೀ ಟಿಪ್ ಒಳಗಡೆ ಸೊಲ್ಯೂಷನ್ ಹಾಕಿದ್ದೀನಿ. ಈ ಸೊಲ್ಯೂಷನ್ನ ನಾವು ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಒಳಗಡೆ ಇರುವಂತಹ ಸೊಲ್ಯೂಷನ್ನು ಮೇಲ್ಗಡೆ ಇರುವಂತಹ ಟ್ಯಾಪ್ಗೆ ಬಂದು ಫಿಲ್ ಆಗುತ್ತೆ. ನೋಡಿ, ಈ ಥರ ಫಿಲ್ ಮಾಡ್ಕೋಬೇಕಾಗತ್ತೆ ನಾವು ಮೇಲ್ಗಡೆ. ಇದನ್ನು ನಾವು ಯಾವ ರೀತಿ ಕೆಚ್ಚಲಿಗೆ ನಾವು ಬಳಸಬೇಕು ಅನ್ನೋದನ್ನು ನಾನು ಈಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಹಾಲು ಕರೆದಾದ ನಂತರದಲ್ಲಿ ಈ ಸೊಲ್ಯೂಷನ್ನ ನೀವು ಕೆಚ್ಚಲಿಗೆ ಈ ರೀತಿಯಾಗಿ ನೀವು ಟಚ್ ಮಾಡಬೇಕು. ನೋಡಿ, ಟಚ್ ಮಾಡಿದ ನಂತರದಲ್ಲಿ ನೀವು ಜಸ್ಟ್ ಹಿಂಗೆ ಬಿಟ್ಟರೆ ಸಾಕು. ಅದಾದಮೇಲೆ ಅದಕ್ಕೆ ಕೆಚ್ಚಲಿಗೆ ಆ ತೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಿಡ್ಕೊಳ್ಳುತ್ತೆ. ಉಳಿದಿದ್ದನ್ನು ಇದೇ ಟ್ಯಾಪಲ್ಲಿ ಬಂದ್ಬಿಟ್ಟು ಅದು ಬಿಡುತ್ತೆ. ಅದಾದಮೇಲೆ ಜಸ್ಟ್ ನೀವು ಈಗ ಒಂದು ಸರಿ ಹಿಂಗೆ ಒರೆಸಿದ್ರೆ ಸಾಕು. ನೋಡ್ಬೋದು, ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ. ಇವಾಗ ನಾನು ಈ ಸೊಲ್ಯೂಷನ್ನ ಈಸಿಯಾಗಿ ಅದಕ್ಕೆ ಅಪ್ಲೈ ಮಾಡಿದ್ದೀನಿ ಈ ಟೀ ಡಿಪ್ ಮುಖಾಂತರವಾಗಿ. ಹಾಲು ಕರೆದಾದ ನಂತರದಲ್ಲಿ ನಾಲ್ಕು ತೊಟ್ಟಿಗೆ ನೀವು ಈ ರೀತಿಯಾಗಿ ಅಪ್ಲೈ ಮಾಡಬೇಕಾಗತ್ತೆ. ಈ ರೀತಿ ನಾಲ್ಕು ತೊಟ್ಟಿಗೆ ಈ ಸೊಲ್ಯೂಷನ್ ಹಚ್ಚೋದ್ರಿಂದ ಏನು ಉಪಯೋಗ ಅನ್ನೋದು ನಿಮಗೆ ಈ ಪ್ರಶ್ನೆ ಮೂಡಿದೆ ಅನ್ನೋದು ನನಗೆ ಗೊತ್ತಿದೆ. ನೋಡಿ, ಬಹಳ ಸರಳವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಈ ಹಸುಗೆ ಹಾಲು ಕರೆದಾದ ನಂತರದಲ್ಲಿ ಏನಂದರೆ ಇದು ಇಲ್ಲಿ ನೆಲಕ್ಕೆ ಕುತ್ಕೊಳ್ಳುತ್ತೆ, ಇಲ್ಲಿ ಸುತ್ತಮುತ್ತ ತುಂಬ ಗಲೀಜಿರುತ್ತೆ. ಆ ತೊಟ್ಟು ಏನಾಗಿತ್ತಂದರೆ ಹಾಲು ಕರೆದಾದ ನಂತರದಲ್ಲಿ ಓಪನ್ ಆಗಿರುತ್ತೆ. ಆವಾಗ ಈ ಕೀಟಗಳು ಸರಳವಾಗಿ ಆ ತೊಟ್ಟಿನ ಮೂಲಕ ಕೆಚ್ಚಲಿಗೆ ಪ್ರವೇಶವನ್ನು ಮಾಡಿ ಕೆಚ್ಚಲು ಬಾವಿಗೆ ಕಾರಣ ಆಗ್ತವೆ. ಅದಕ್ಕಾಗಿ ಈ ಸೊಲ್ಯೂಷನ್ನ ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸೆ. ಇದು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಯಾವುದೇ ಕೀಟಗಳಿರಲಿ, ವೈರಸ್ ಇರಲಿ, ತೊಟ್ಟು ಮೂಲಕ ಕೆಚ್ಚಲಿಗೆ ಪ್ರವೇಶವನ್ನು ಮಾಡಲಿಕ್ಕೆ ಅವಕಾಶವನ್ನೇ ಕೊಡಲ್ಲ. ಆ ರೀತಿ ಈ ಸೊಲ್ಯೂಷನ್ನು ಪ್ರೊಟೆಕ್ಟ್ ಮಾಡುತ್ತೆ. ಅದು ಎಷ್ಟು ಗಂಟೆ ಗೊತ್ತಾ? ಹದಿನೆಂಟು ಗಂಟೆಗಳವರೆಗೂ ಪ್ರೊಟೆಕ್ಟ್ ಮಾಡುತ್ತೆ. ನೀವಿವತ್ತು ಹಾಲು ಕರೆದ್ರೆ ನಾಳೆ ಹಾಲು ಕರೋ ಟೈಮ್ ಆಗುತ್ತಲ್ಲ ನಿಮಗೆ, ಅಲ್ಲಿವರೆಗೂ ಅದು ಪ್ರೊಟೆಕ್ಟನ್ನು ಮಾಡುತ್ತೆ. ಇದರಿಂದ ಯಾವುದೇ ರೀತಿಯ ಕೆಚ್ಚಲು ಬಾವು ಬರದಂತೆ ಈ ಸೊಲ್ಯೂಷನ್ ನಿಮ್ಮ ಹಸುವನ್ನು, ಹಸುವಿನ ಕೆಚ್ಚಲನ್ನು ರಕ್ಷಣೆ ಮಾಡುತ್ತೆ. ಇದರಿಂದ ಯಾವುದೇ ರೈತ ಕೆಚ್ಚಲು ಬಾವು ಬಂದು ನನ್ನ ಹಸು ನಷ್ಟ ಆಯಿತು, ಹಾಲು ಕಡಿಮೆ ಕೊಡ್ತಾ ಇದೆ, ನಾನು ಹೆಂಗೆ ಕಾಪಾಡಲಿ ಹಸು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆಯೇ ಇರಲ್ಲ. ನಿಮ್ಗೊಂದಷ್ಟು ಡೌಟ್ಸ್ಗಳು ಕಾಡ್ತಾ ಇದೆ ಅಂತ ನಂಗೆ ಗೊತ್ತಿದೆ. ಈಗ ಕೆಚ್ಚಲಿಗೆ ಅಪ್ಲೈ ಮಾಡಿದ್ವಿ, ಇದರಿಂದ ಏನಾದರೂ ತೊಂದರೆ ಆಗುತ್ತಾ? ಕರು ಬಂದು ಹಾಲನ್ನು ಕುಡಿತೆ, ತೊಟ್ಟನ್ನು ಬಾಯಲ್ಲಿಟ್ಕೊಂಡು ಕರುಗೆ ಏನಾದರೂ ಸಮಸ್ಯೆ ಆಗುತ್ತಾ ಈ solution, teat dip solution apply ಮಾಡೋದ್ರಿಂದ? ಜೊತೆಗೆ ಹಾಲು ಕರಿಬೇಕಾದ್ರೆ ಈ ಸೊಲ್ಯೂಷನ್ ಏನಾದರೂ ಹಾಲಲ್ಲಿ ಬಿದ್ದರೆ ಅದರಿಂದ ಏನಾದರೂ ತೊಂದರೆ ಆಗುತ್ತಾ ಅನ್ನೋದು ನಿಮ್ಮಲ್ಲಿ ಪ್ರಶ್ನೆಗಳಿದೆ ಅಂತ ನನಗೆ ಗೊತ್ತು. ಆದರೆ ಕೇಳಿಸ್ಕೊಳ್ಳಿ, ಇದು ಫುಡ್ ಗ್ರೇಡೆಡ್ ಆಗಿರುವಂತಹ ಒಂದು ಟೀಪ್ ಡಿಟ್ ಸೊಲ್ಯೂಷನ್. ಸೊ ಇದರಿಂದ ಯಾವುದೇ ರೀತಿಯ ಹಾನಿಕಾರಕ ವಸ್ತು ಆಗಿರ್ಬೋದು, ಕೆಮಿಕಲ್ ಆಗಲಿ ಇಲ್ಲ. ಇದು ಫುಡ್ ಗ್ರೇಡೆಡು. ಕರು ಅದು ಹಾಲು ಕುಡಿಬೇಕಾದ್ರೂ ಹೋದರೂ ಏನೂ ಆಗಲ್ಲ. ಅಷ್ಟಕ್ಕೂ ಕೂಡ ಇದು ಅಪ್ಲೈ ಮಾಡಿದ ಮೇಲೆ ಅದನ್ನು ಈಸಿಯಾಗಿ ನಾವು ತೆಗಿತೀವಿ ಮತ್ತು ಕೆಚ್ಚಲುಗಳನ್ನು ತೊಳಿತೀವಿ. ಅದರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಇದು ಕ್ಲಿಯರ್. ಸ್ನೇಹಿತರೆ ನೋಡಿ, ಹಾಲು ಕರೆದಾದ ನಂತರದಲ್ಲಿ ನಾವು ಈ ಟೀ ಟಿಪ್ ಸೊಲ್ಯೂಷನ್ನ ಅಪ್ಲೈ ಮಾಡಿದ್ದೀವಿ. ಈಗ ಇದನ್ನು ಹೆಂಗಪ್ಪ ತೆಗೆಯೋದು ಅನ್ನೋದು ನಿಮ್ಮಲ್ಲಿರುವಂತಹ ಒಂದು ಮತ್ತೊಂದು ಪ್ರಶ್ನೆ. ಸ್ನೇಹಿತರೆ, ಬಹಳ ಸುಲಭ ಇದು. ನೀವು ಅಪ್ಲೈ ಮಾಡಿದಾದಮೇಲೆ ಹದಿನೆಂಟು ಗಂಟೆಗಳವರೆಗೂ ಯಾವುದೇ ವೈರಸ್ಸು ಅಟ್ಯಾಕ್ ಆಗದೆ ಇರೋ ಥರ ಕೆಚ್ಚಲನ್ನು, ನಿಮ್ಮ ಹಸುವಿನ ಕೆಚ್ಚಲನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿದೆ. ನೀವು ಈಗ ಸಾಯಂಕಾಲ ಅಪ್ಲೈ ಮಾಡಿದರೆ ಮತ್ತೆ ಬೆಳಿಗ್ಗೆ ಹಾಲು ಕರಿತೀರಲ್ಲ, ಆ ಸಮಯದಲ್ಲಿ ಇದು ಲೇಯರ್ ಆಗಿ ನೀವು ತೆಗಿಬೇಕಾಗತ್ತೆ. ಇದು ಒಣಗ್ಕೊಂಡಿರುತ್ತೆ, ಬಹಳ ಸುಲಭವಾಗಿ ಬಂದ್ಬಿಡುತ್ತೆ. ನೀವೇನಾದರೂ ಬೆಳಿಗ್ಗೆ ಹಾಲು ಕರೆದಿದ್ರೆ ಅಪ್ಲೈ ಮಾಡಿದರೆ ನೀವು ಸಾಯಂಕಾಲ ಹಾಲು ಕರಿಬೇಕಾದ್ರೆ ಅದನ್ನು ಲೇಯರ್ ಮೂಲಕ ನೀವು ತೆಗಿಬೇಕಾಗತ್ತೆ. ಇದರಿಂದ ಯಾವುದೇ ತೊಂದರೆ ಇಲ್ಲದೆ ಬಹಳ ಸುಲಭವಾಗಿ ಇದನ್ನು ನೀವು ರಿಮೂವ್ ಮಾಡ್ಬೋದು. ಅದು ಹೆಂಗೆ ತೆಗೆಯೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಹಂಗೆ ನೋಡ್ತಾ ಇರಿ. ಹಿಂಗೆ ತೆಗೆಯೋದು ಬಹಳನೇ ಸುಲಭ. ನಾವು ಒಂದ್ಸರಿ ಡಿಪ್ ಮಾಡಿದ ಮೇಲೆ ಹದಿನೆಂಟು ಅವರ್ ಕೂಡ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಿದೆ. ನೀವು ಮತ್ತೆ ಹಾಲು ಕರಿಬೇಕಾದಾಗ ಅದ್ರ ಮುಂಚಿತವಾಗಿ ನೀವು ಹಿಂಗೆ ತೆಗೆದ್ರೆ ಸಾಕು, ಯಾವುದೇ ರೀತಿ ಯಾವುದೇ ಕೀಟಾಣು ಈ ತೊಟ್ಟು ಮೂಲಕ ಪ್ರವೇಶ ಮಾಡದಂತೆ ನಿಮ್ಮ ಹಸುವಿನ ಕೆಚ್ಚಲನ್ನು ರಕ್ಷಣೆ ಮಾಡುತ್ತೆ. ನೋಡಿ, ಈ ಥರ ನೀವು ಲೇಯರ್ ಲೇಯರ್ ಆಗಿ ಈಸಿಯಾಗಿ ಇದನ್ನು ತೆಗಿಬೋದು. ನಿಮ್ಮ ಎಲ್ಲ ಹಸುಗಳಿಗೆ ಈ ಸೊಲ್ಯೂಷನ್ನ ಡಿಪ್ಪಾದ ನಂತರದಲ್ಲಿ ಈ ಟ್ಯಾಪ್ ಒಳಗಡೆ ಮೇಲ್ಗಡೆ ಏನು ಬಂದಿರುತ್ತೆ ಇದನ್ನು ನೀವು ಚೆಲ್ಲಬೇಕಾಗತ್ತೆ. ಯಾಕೆ ಚೆಲ್ಲಬೇಕು ಅಂತ ಕೇಳ್ತೀರಾ? ಒಂದು ವೇಳೆ ಏನೇ ಎದುರು ಎಲ್ಲಾದರೂ ಯಾವುದಾದ್ರೂ ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗಿದ್ರೆ ಇದನ್ನು ನೀವು ಮತ್ತೆ ವೇಸ್ಟ್ ಆಗುತ್ತೆ ಅಂತ ಬಾಟ್ಲಿಗೆ ಹಾಕಿದರೆ ಇಲ್ಲಿರುವಂತಹ ಸೊಲ್ಯೂಷನ್ ಕೂಡ ಬ್ಯಾಕ್ಟೀರಿಯಾದಿಂದ ಕೂಡ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನಾದ್ರು ಉಳಿದಿದ್ರೆ ಅದನ್ನು ಈ ರೀತಿ ಚೆಲ್ಲಿಬಿಡ್ಬೇಕಾಗತ್ತೆ. ಒಂದ್ಸರಿ ಈ ಟ್ಯಾಪ್ ಒಳಗಡೆ ಬಂದಿರುವಂತಹ ಸೊಲ್ಯೂಷನ್ ಯಾವುದೇ ಕಾರಣಕ್ಕೂ ಮತ್ತೆ ಬಾಟ್ಲು ಒಳಗಡೆ ಹೋಗಲ್ಲ. ಹಾಗಾಗಿ ನೀವು ಮತ್ತೆ ಹಾಕುವಂಥ ಪ್ರಯತ್ನ ಮಾಡಬೇಡಿ. ಮತ್ತೆ ನೀವು ಬೆಳಿಗ್ಗೆ ಮತ್ತೆ ಹಾಲು ಕರೆದ ನಂತರದಲ್ಲಿ ಮತ್ತೆ ಈ ಟೀಪ್ ಟಿಪ್ನ ಅಪ್ಲೈ ಮಾಡ್ತಿರಲ್ಲ, ಅವಾಗ ಈ ಥರ ಒಂದ್ಸರಿ ನೀವು ಪ್ರೆಸ್ ಮಾಡಿದ್ರೆ ಸಾಕು, ಮತ್ತೆ ಮೇಲ್ಗಡೆ ಇರುವಂತಹ ಟ್ಯಾಪ್ಗೆ ಈ ಸೊಲ್ಯೂಷನ್ ಬಂದು ಫಿಲ್ ಆಗುತ್ತೆ. ಈ ರೀತಿ ಅಪ್ಲೈ ಮಾಡಿ ಮತ್ತೆ ಉಳಿದಿದ್ದನ್ನು ಚೆಲ್ಲಬೇಕು. ಇದು ಬಹಳ ಸುಲಭವಾಗಿ ನೀವು ನಿಮ್ಮ ಹಸುಗಳ ಕೆಚ್ಚಲುಗಳಿಗೆ ಅಪ್ಲೈಯನ್ನು ಮಾಡ್ಬೋದು. ಈ ಸೊಲ್ಯೂಷನಲ್ಲಿ ಎರಡು ಥರದಾದಂತಹ ಪ್ರಾಡಕ್ಟ್ಗಳಿವೆ. ಆದರೆ ಈ ಎರಡೂ ಪ್ರಾಡಕ್ಟ್ ಕೂಡ ಒಂದೇ ಕೆಲಸ ಮಾಡುತ್ತೆ. ನಾನು ಇಷ್ಟೊತ್ತು ಏನು ತೋರಿಸಿದೆ ಆ ಕೆಲಸವನ್ನು ಎರಡೂ ಪ್ರಾಡಕ್ಟ್ ಮಾಡುತ್ತೆ. ಆದರೂ ಯಾಕಪ್ಪ ಎರಡು ಪ್ರಾಡಕ್ಟ್ ಅಂತ ನೀವು ಕೇಳ್ಬೋದು. ನೋಡಿ ಸ್ನೇಹಿತರೆ, ನಿಮ್ಮ ಹಸುಗೆ ಏನಾದರೂ ಪದೇ ಪದೇ ಕೆಚ್ಚಲು ಬಾವು ಬರ್ತಾ ಇದ್ದರೆ ನೀವು ಅಯೋಜಿನನ್ನು ಬಳಸಿ. ನಿಮಗೆ ಕೆಚ್ಚಲು ಬಾವು ಜೊತೆಗೆ ಬೇರೆ ಏನಾದರೂ ಸಮಸ್ಯೆಗಳು ನಿಮ್ಮ ಹಸುವಲ್ಲಿ ಕಾಣಿಸ್ತಾ ಇದೆ ಅಂದರೆ ಅದಕ್ಕೆ ನೀವು ಫೈನ್ ಕೈನನ್ನು ಬಳಸಿ. ಜೊತೆಗೆ ಇನ್ನೊಂದು ವಿಶೇಷ ಏನು ಗೊತ್ತಾ, ಇದರಲ್ಲಿ I S O certified ಇದೆ, ಆಮೇಲೆ ಲ್ಯಾಬ್ ಟೆಸ್ಟೆಡ್ ಆಗಿರುವಂತಹ ಸರ್ಟಿಫಿಕೇಟ್ ಇದೆ, ಅದ್ರ ಜೊತೆಗೆ ಜಿ ಎಂ ಪಿ ಆಗಿರುವಂತಹ ಸರ್ಟಿಫಿಕೇಟ್ ಕೂಡ ಇದೆ. ಇನ್ನೊಂದು ವಿಶೇಷ ಏನಂತಂದರೆ ಇದು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಅನ್ನೋದು. ಅಯೋಜಿನ್ ಮತ್ತು ಫೈನ್ ಕೈನ್ ಎರಡು ಕೂಡ ಒಂದು ಲೀಟ್ರ್ ಬಾಟ್ಲು. ನೀವು ಒಂದು ಲೀಟ್ರ್ ಬಾಟ್ಲು ತೊಗೊಂಡ್ರೆ ಒಂದು ಹಸುಗೆ ಎರಡರಿಂದ ಮೂರು ತಿಂಗಳವರೆಗೂ ಡಿಪ್ ಮಾಡೋದಕ್ಕೋಸ್ಕರ ನೀವು ಬಳಕೆ ಮಾಡ್ಬೋದು. ಈ ಫೈನ್ ಕಿನ್ ಮತ್ತು ಅಯೋಜಿನಲ್ಲಿ ಒಂದು ಲೀಟ್ರದ್ದು ಕೂಡ ಇದೆ, ಐದು ಲೀಟ್ರದ್ದು ಇದೆ, ಹತ್ತು ಲೀಟ್ರದ್ದು ಇದೆ, ಇಪ್ಪತ್ತು ಲೀಟ್ರದ್ದು ಕೂಡ ಇದೆ. ನಿಮಗೆ ಯಾವುದು ಬೇಕಾಗುತ್ತೆ ಮೊದಲಿಗೆ ಅದನ್ನು ತರಿಸ್ಕೊಂಡು ನೀವು ಬಳಕೆ ಮಾಡ್ಬೋದು. ಈ ಫೈನ್ ಕೈನ್ ಒಂದು ಲೀಟ್ರ್ ಜೊತೆಗೆ ಟೀ ಟಿಪ್ಪನ್ನು ತೊಗೊಂಡ್ರೆ ನಿಮಗೆ ಕೇವಲ ಆರುನೂರು ರೂಪಾಯಿಗೆ ಸಿಗುತ್ತೆ. ಇದು ಬೇಡ ಅಂದರೆ ಇದೇ ರೀತಿ ಕೆಲಸ ಮಾಡುವಂತಹ ಅಯೋಜಿನ್ ಏನಾದರೂ ಬೇಕು ಅಂತ ಅಂದ್ಕೊಂಡ್ರೆ ನೀವು ಈ ಟೀ ಟಿಪ್ ಜೊತೆಗೆ ನಿಮಗೆ ಐದುನೂರ ಎಂಬತ್ತು ರೂಪಾಯಿಗೆ ಸಿಗುತ್ತೆ. ಟೀ ಟಿಪ್ ಬೇಡ, ನಮ್ಮ ಹತ್ರ ಆಲ್ರೆಡಿ ಇದೆ ಅಂದರೆ ನೀವು ಬರೀ ಈ ಒಂದು ಲೀಟ್ರ್ ಫೈನ್ ಕೈನ್ ಬೇಕಂದರೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ಲೀಟ್ರದ್ದು ಅಯೋಜಿನ್ ಅಷ್ಟೇ ಬೇಕಂದರೆ ಐದುನೂರ ಮೂವತ್ತು ರೂಪಾಯಿ ಆಗುತ್ತೆ. ನಮ್ಮ ಕಂಪ್ನಿ ಬಂದು ಭೂಮಿಪುತ್ರ ಅಂತ. ನಮ್ಮ ಆಫೀಸ್ ಇರೋದು ಬೆಂಗಳೂರಿನಲ್ಲಿ ಯಲಹಂಕ ಟು ದೊಡ್ಡಬಳ್ಳಾಪುರ ಮೇನ್ ರೋಡಲ್ಲಿ ಮಾರ್ಸಂದ್ರ ಇದೆ. ಆ ಮಾರ್ಸಂದ್ರದಲ್ಲೇ ನಮ್ಮ ಆಫೀಸ್ ಇರುವಂಥದ್ದು. ಹಾಗಾದರೆ ಈ ಎಲ್ಲ ಪ್ರಾಡಕ್ಟನ್ನು ಹೇಗೆ ತಗೊಳ್ಳೋದು ಅಂತ ನೀವು ಕೇಳ್ತೀರಾ? ಬಹಳನೇ ಸುಲಭ. ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ನೀವು ಸಂಪರ್ಕ ಮಾಡಿ ಅಮೌಂಟ್ನ ನೀವು ಪೇ ಮಾಡಿದರೆ ನೀವು ಎಲ್ಲಿ ಅಡ್ರೆಸ್ ಕೊಟ್ಟಿರ್ತೀರ ಆ ಅಡ್ರೆಸ್ಗೆ ಕೊರಿಯರನ್ನು ನಾವು ಮಾಡಿ ನಾವು ಸೇಫಾಗಿ ನಿಮಗೆ ಪ್ರಾಡಕ್ಟನ್ನು ಕಳಿಸ್ಕೊಡ್ತೀವಿ. ಕೆಚ್ಚಲು ಬಾವು ಹೇಗೆ ಬರುತ್ತೆ, ಹೆಂಗೆ ಬರುತ್ತೆ, ಹೆಂಗೆ ಕಂಡುಹಿಡಿಯೋದು, ನೂರಾರು ಸಮಸ್ಯೆಗಳು ಯಾರಿಗೂ ಕೂಡ ಗೊತ್ತೇ ಆಗಲ್ಲ. ಅದಕ್ಕೋಸ್ಕರ ಸಮಸ್ಯೆ ಬರೋದಕ್ಕಿಂತ ಮುಂಚೆನೇ ನಮ್ಮ ಹಸುಗಳ ರಕ್ಷಣೆ ಇದೆಯಲ್ಲ, ಅದು ನಮ್ಮ ಜವಾಬ್ದಾರಿಯಾಗಿರಬೇಕು. ಅದಕ್ಕೆ ಸೊಲ್ಯೂಷನ್ನು ನಮ್ಮ ಹತ್ರ ಇದೆ. ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ಈ ಸೊಲ್ಯೂಷನನ್ನು ಈಗಲೇ ಆರ್ಡರ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹಸುಗಳ ಆರೋಗ್ಯವನ್ನು ರಕ್ಷಣೆ ಮಾಡ್ಕೊಳ್ಳಿ.